ಅಯ್ಯೋ ಶಿಲ್ಪಾ ಶಿಲ್ಪಾ, देखो जी, पानी कितना अच्छा जा रहा है, देखो जी, ನೋಡಿ ನೋಡಿ ಇಲ್ಲಿ.
ಹೌದ್ರಿ BBG ಅವರೇ, ನೀರು ನೋಡಿ ಹೇಗೆ ಹರ್ಕೊಂಡು ಹೋಗ್ತಾ ಇದೆ.
ರೀ ಡಾಕ್ಟರ್ ವಿಠಲ್ ರಾವ್ ಅವರೇ, ಅವ್ರಿಗೆ ಯಾಕ್ರಿ BBG ಅಂತ ಕರಿತಿದ್ರಾ? ಅವ್ರ ಹೆಸರು ಫಾತಿಮಾ, ಫಾತಿಮಾ.
ಗಿಡ್ಮುಳಿ, ನನಗನ್ಸುತ್ತೆ ಈ ಡಾಕ್ಟ್ರು ಈ ನಮ್ಮ ಫಾತಿಮಕ್ಕರಿಗೆ ಲೈನ್ ಹೊಡಿತಾ ಇದ್ದಾರೆ, ಆದರೆ ಫಾತಿಮಕ್ಕ ಬೀಳೋದೇ ಇಲ್ಲ.
ಹೌದ್ರಿ ಮಾವರ, ನಾ ಅವಾಗಲೇ ನೋಡಿದ್ದೆ ರೀ, ಫಾತಿಮಾ ಅಕ್ಕರಿಗೆ BBG BBG ಅಂತ ಲೈನ್ ಹೊಡಿತಾನೇ ಇದ್ದಾರೆ. ಆದರೆ ಪಾಪ ಫಾತಿಮಾ ಅಕ್ಕರು ಬೀಳ್ತಾನೇ ಇಲ್ಲ.
ಅಯ್ಯೋ ಗೌಡ್ರೆ, ಈ ಕ್ಯಾ ಹೇ? ಹಾ, ಎಲ್ಲಿಂದ ಬರ್ತಾ ಇದೆ ಈ ಧ್ವನಿ?
ಅಯ್ಯೋ BBG, ಯಹಿ ಸೆ ಆ ರಹಾ ಹೈ. ಇಲ್ಲೇ ಪಕ್ಕದಲ್ಲಿ ಪಕ್ಷಿಗಳಿದಾವಲ್ಲ, ಅದರಲ್ಲೇ ಬರ್ತಿರ್ಬೇಕು ಬಿಡಿ.
ಅಯ್ಯೋ ರೀ, ನಡ್ರಿ ನಡ್ರಿ, ಬೇಗ ಬೇಗ ನಡ್ರಿ, ಯಾಕೋ ನಂಗೆ ತುಂಬ ಭಯ ಆಗ್ತಾ ಇದೆ. ಶಿಲ್ಪಾ, ರಾಧಾ, ರಾಮ್, ಬರ್ರಿ ಬರ್ರಿ, ಬೇಗ ಬರ್ರಿ.
ಅಯ್ಯೋ ರೀ, ಅಯ್ಯೋ ರೀ ರೀ.
ಏನು ಹೇಳಮ್ಮ, ಈ ಬಿಸಿಲಲ್ಲಿ ಈ ಕಾಡಲ್ಲಿ ಸಾಕಾಗೋಗಿದೆ, ಏನು ಹೇಳು?
ಅಯ್ಯೋ ರೀ, ನಂಗೆ ತುಂಬ ಹೊಟ್ಟೆಸ್ತೈತ್ರಿ, ಏನಾದ್ರು ತಿನ್ಬೇಕಲ್ಲ.
ಹ್ಞೂ ಕಣೇ ರಾಧಾ, ನೋಡಿ ಎಲ್ಲಿ ಊಟ ಮಾಡ್ತೀಯಾ? ಏನಿದೆ ಇಲ್ಲಿ ಕಾಡಲ್ಲಿ? ನಡಿ ಮುಂದೆ ಹೋಗೋಣ, ಅಲ್ಲಿ ಏನಾದರೂ ಸಿಕ್ಕರೆ ತಿನ್ವಂತಿ. ಹಣ್ಣು ಗಿಣ್ಣು ಏನಾರ ಇದಾವೇನೋ ನೋಡೋಣ ನಡಿ. ರಾಮ್ ಬೇಬಿ, ರಾಮ್ ಬೇಬಿ, ನಂಗೆ ತುಂಬ ಹೊಟ್ಟೆ ಸಿಗ್ತಾ ಇದೆ ಬೇಬಿ, ಏನಾದರೂ ತಿನ್ನಕ್ಕಿದ್ರೆ ನೋಡೋಣ ಇಲ್ಲೆಲ್ಲಾದರೂ. ಹ್ಞೂ ಬೇಬಿ, ನಾನೇ ಇದ್ದೀನಲ್ಲ, ತಿಂದುಬಿಡು ನನ್ನೇ. ಮನೆಯಲ್ಲಿ ನನ್ನ ಜೀವ ತಿಂತಿದ್ದೆ, ಇವಾಗ ನನ್ನ ದೇಹದ ಅಂಗಾಂಗಗಳನ್ನೆಲ್ಲ ತಿಂದ್ಬಿಡು, ನೀನು ಒಬ್ಳು ಕಾಡು ಮನುಷ್ಯ ಆಗ್ಬಿಡುವಂತಿ.
ಫಾತಿಮಾಜಿ, ಫಾತಿಮಾಜಿ, ನನಗೂ ಹೊಟ್ಟೆ ಹಸ್ದು ಬಿಟ್ಟಿದೆ ಜಿ. ಹಾಂ, ಎಲ್ಲಿ ಹೋಗೋದು? ಇಲ್ಲೇನಾದರೂ ಹೋಟೆಲ ಇದೆ? ಹೋಟೆಲ್ ಇದ್ದರೆ ನಿಮ್ಮನ್ನು 5 ಸ್ಟಾರ್ ಹೋಟೆಲ್ಗೆ ಕರ್ಕೊಂಡು ಹೋಗುವೆ ಫಾತಿಮಾಜಿ.
ಅಯ್ಯೋ ಡಾಕ್ಟರ್ ವಿಠಲ್ ರಾವ್ ಅವರೇ, ಯಾಕ್ರಿ ಅವ್ರನ್ನ 5 ಸ್ಟಾರ್ ಹೋಟೆಲ್ಗೆಲ್ಲ ಕರ್ಕೊಂಡು ಹೋಗ್ತೀರಾ? ಇಲ್ಲೇ ಇದೆಯಲ್ಲ ಪ್ರಕೃತಿ ಮಡಿಲು, ಇಲ್ಲೇ ತಗೊಳ್ರಿ, ಕರ್ಕೊಂಡು ಹೋಗ್ರಿ ಊಟಕ್ಕೆಲ್ಲಾದರೂ. ಹೋಟೆಲ್ ಇದೆಯೇನೋ ಅನ್ನೋದಕ್ಕಿಂತ ಈ ಪ್ರಕೃತಿ ಮಡಿಲೇ ಒಂದು ಹೋಟೆಲ್. ಹೋಗ್ರಿ ಹೋಗ್ರಿ ಹೋಗ್ರಿ, ಎಲ್ಲ ಕರ್ಕೊಂಡು ಹೋಗ್ತೀರ ನೋಡಿ, ಕರ್ಕೊಂಡು ಹೋಗಿ. ಯಾ ಅಲ್ಲ, ಇವರೆಲ್ಲ ಏನು ಹೇಳ್ತಿದ್ದಾರೆ, ಹೋಟೆಲು ಅದು ಇದು ಅಂತ. ನಮಗಂತೂ ಬಹಳ ಹಸಿವಾಗ್ಬಿಟ್ಟಿದೆ. ನಮಗೆ ಇವಾಗ ಬಿರಿಯಾನಿ ತಿನ್ಬೇಕು ಅಂತ ಅನಿಸ್ತಾ ಇದೆ. ಹಮ್ ಕ್ಯಾ ಕರೇ? ಹಾ.
ಅಯ್ಯೋ ಫಾತಿಮಾ ಅಜ್ಜಿ, ಬನ್ರಿ, ಕರ್ಕೊಂಡು ಹೋಗ್ತೀನಿ ಬಿರಿಯಾನಿ ತಿರ್ಸ್ಕೊಂಬರಕ ನಿಮಗೆ. ಘಮ ಘಮ, ಓಹೋ ಬಿರಿಯಾನಿ ಘಮ ಘಮ.
ಜಿ ಡಾಕ್ಟರ್ ಜಿ, ನಿಮಗೇನಾದರೂ ಹುಚ್ಚು ಪಾಗಲ್ ಪಾಗಲ್ ಹೇ ಕ್ಯಾ ತುಮ್? ಹ್ಞೂನ್ರಿ ಫಾತಿಮಕ್ಕರ, ನಿಮ್ ನೋಡಿ ಅವರು ಹುಚ್ಚೆದ್ದು ಬಿಟ್ಟಿದ್ದಾರೆ ನೋಡಿ. ಹಾಗೆ ಅಲ್ಲೇ ಕುಣಿತಾ ಇದ್ದಾರೆ ನಮ್ಮ ಡಾಕ್ಟರು. ಅವ್ರಿಗೆ ಡಾಕ್ಟರ್ ವಿಠಲ್ ರಾವ್ ಅಂತ ಹೆಸರಿಡೋಕ್ಕಿಂತ ಕುಣಿಯೋ ಡಾಕ್ಟರು ಅಂತ ಹೆಸರಿಡಬೇಕಾಗಿತ್ತು. ಅಯ್ಯೋ ಶಿವನೇ ಶಂಭುಲಿಂಗ, ಏನತ್ತಪ್ಪ ಇದು? ಏನ್ ನಡ್ರಿ ನಡ್ರಿ, ಬೇಗ ನಡ್ರಿ ನಡ್ರಿ ನಡ್ರಿ.
ಶಿಲ್ಪ ಬೇಬಿ, ಶಿಲ್ಪ ಬೇಬಿ, ಬೇಗ ಬಾ ಬೇಬಿ. ಯಾವುದಾದ್ರೂ ಕಾಡು ಮನುಷ್ಯ ಬಂದು ನೀನು ಎತ್ತುಕೊಂಡು ಹೋಗ್ಬಿಟ್ಟಿತ್ತು. ಮೊದಲೇ ನೀನು ಸಣ್ಣಗೆ ಬೆಳಗ್ಗೆ ಇದೆಯಾ, ಬಾರೆ ಬೇಬಿ ಬೇಗ.
ಅಯ್ಯೋ ಭಾವ, ಯೋಚನೆ ಮಾಡಕ್ ಹೋಗಬೇಡಿ. ಶಿಲ್ಪಕ್ಕ ಯಾವ ಕಾಡು ಮನುಷ್ಯನೂ ಎತ್ತಕೊಂಡು ಹೋಗಲ್ಲ. ನೀವೇ ಒಬ್ರು ಕಾಡು ಮನುಷ್ಯನ ಜೊತೆ ನೀವು ಅವಳ ಜೊತೆ ಇರಬೇಕಾದ್ರೆ ಅವಳು ಯಾಕೆ ಬೇರೆ ಕಾಡು ಮನುಷ್ಯನ ಕತೆ ಯಾರು ಹೋಗ್ತಾಳೆ? ಹರೇ ಕೃಷ್ಣ ಪ್ರೇಮಾನಂದಿ, ये क्या हुआ? ಶಿಲ್ಪ ಬೇಬಿ, ದೇಖೋ ತುಮಾರಾ ಹಸ್ಬೆಂಡ್ ಏನ್ ಹೇಳ್ತಿದ್ದಾರೆ ಅಂತ.
ಅಯ್ಯೋ ಫಾತಿಮಾ ಬಿಬಿಜಿ, ನೀವು ಕನ್ನಡದಲ್ಲೇ ಮಾತಾಡ್ಬಿಡಿ. ಯಾಕೆ ನೀವು ಹಿಂದಿ ಕನ್ನಡ ಮಿಕ್ಸ್ ಮಾಡಿ ಮಾತಾಡ್ತೀರಾ?
ಡಾಕ್ಟರ್ ವಿಠಲ್ ರಾವ್ ಅವರೇ, ಆ ಪಾಗಲ್ ಹೇ ಟಕಳು ಟಕಳು ಜಿ.
ವಿಧಿ ಬರಹ ಎಂತ ಘೋರ, ಪ್ರೇಮಿಗಳು ದೂರ ದೂರ. ಫಾತಿಮಾ ಬಿ, ನೀವೇನು ಹೇಳ್ಬಿಟ್ರಿ ನನಗೆ ಟಕ್ಕುಳು ಅಂತನಾ? ಈ ಸುಂದರವಾದ ತಲೆಗೆ ನೀವು ದೃಷ್ಟಿ ಬಿಟ್ಟು ಬಿಟ್ಟಿರಾ?
ಏನು ಎಲ್ಲ ಹೀಗೆ ಮಾತಾಡ್ಕೊಂಡು ನಿಂತ್ಬಿಟ್ರಿ? ಬರ್ರೋ ರಾಮ್ ರಾಜ್, ಬರ್ರಿ ಡಾಕ್ಟ್ರೇ, ಅಳ್ಕೊಂಡ್ ನಿಂತ್ರಲ್ಲ, ಬರ್ರಿ ಬರ್ರಿ. जी डॉक्टर विठल राव जी, आपके मुख में ಗೊನ್ನೆ ಆ रहा है, देखो, ಒರೆಸ್ಕೊಳ್ಳಿ ಒರೆಸ್ಕೊಳ್ಳಿ ಡಾಕ್ಟರ್ ಜಿ.
ಅಯ್ಯೋ ರೀ ರೀ, ನೋಡ್ರಿ ನೋಡ್ರಿ, ಇಲ್ಲಿ ವಾಟರ್ ಫಾಲ್ಸ್ ಹೆಂಗಿದೆ. ಹೋಗೋಣ, ಆಟ ಆಡೋಣ, ಹಾಗೆ ಸ್ನಾನ ಮಾಡ್ಕೊಂಡ್ ಬರೋಣ. ಬನ್ನಿ ಬನ್ರಿ.
ಅಯ್ಯೋ ಶಿವನೇ, ಬಾ ಬಾ ಹೋಗೋಣ. ನೀರಲ್ಲಿ ಆಟ ಆಡಿದ್ರೆ ಶೀತ ನೆಗಡಿ ಬರುತ್ತೆ, ಅದು ಬೇರೆ ಸ್ನಾನ ಮಾಡ್ತೀನಿ ಅಂತೀಯ. ಬಟ್ಟೆ ಎಲ್ಲಿದಾವೆ? ನಡಿ ನಡಿ ಹೋಗೋಣ.
ಅಯ್ಯೋ ರೀ, ನೋಡ್ರಿ ಇಲ್ಲಿ ನೋಡ್ರಿ, ಮೇಲೆ ಹೆಂಗೆ ನೀರು ಹರಿತಾ ಇದ್ದಾಳೆ ನಮ್ಮ ಗಂಗಮ್ಮ. ಹಾಂ, ಬರ್ರಿ ಬರ್ರಿ, ಸ್ವಲ್ಪ ನೀರು ಕುಡಿದು ಇಲ್ಲೇ ಸ್ವಲ್ಪ ಕುತ್ಕೊಂಡು ಹೋಗೋಣ.
ಹ್ಞೂನಮ್ಮ, ಇಲ್ಲೇ ಕುತ್ಕೊಂಡು ಹೋಗೋಣ. ಅಲ್ಲಿ ಯಾರಾದ್ರೂ ಕಾಡು ಪ್ರಾಣಿನೋ ಕಾಡು ಮನುಷ್ಯರು ಬಂದು ನಮ್ ತಿನ್ಕೊಂಡು ಹೋಗ್ಲಿ. ನಡಿ ನಡಿ, ಬೇಗ ಹೋಗೋಣ ನಡಿ. ಅಲ್ಲಿ ಮುಂದೆ ನೋಡೋಣ, ನೀರು ಗೀರು ಕುಡಿವಂತಿ.
ಅಯ್ಯೋ ರೀ, ಇಲ್ಲಿ ಎಲ್ಲಿ ಬರ್ಬೇಕ್ರಿ ಕಾಡು ಪ್ರಾಣಿಗಳು? ಆಗಲೇ ಏನೋ ಸೌಂಡ್ ಬಂತಪ್ಪ, ಅದನ್ನು ಕಾಡು ಮನುಷ್ಯ ಅನ್ಕೊಂಬಿಟ್ಟಿದ್ದೀವಿ ನಾವು. ರೀ ಬರ್ರಿ, ಇಲ್ಲೇ ಕುತ್ಕೊಳ್ಳೋಣ ಸ್ವಲ್ಪ ಹೊತ್ತು.
ಲೇ ಗಿಡ್ಮುಳಿ, ಯಾವ್ದಾದ್ರು ಬಂದು ಕಾಡಿ ಪ್ರಾಣಿ ತಿಂದ್ಬಿಟ್ರೆ ನಿಮ್ಮ ಅಪ್ಪನಿಗೆ ಏನು ಹೇಳಿ ಆ ಕುಡ್ಕುನ್ಗೆ? ನಡಿಯೇ.